ಕುಡಿಯುವ ನೀರಿಗಾಗಿ ಆಗ್ರಹಿಸಿ ಮಹಿಳೆಯರ ಪ್ರತಿಭಟನೆ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಬರುವಂತಹ ಹಲವು ವಾರ್ಡ್ಗಳಿಗೆ ಸಮರ್ಪಕವಾಗಿ ಕುಡಿಯುವ ನೀರನ್ನ ಪೂರೈಸ್ತಾ ಇಲ್ಲ. ಹೀಗಂತ ಮಹಿಳೆಯರು ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ಹತ್ತನೆಯ ವಾರ್ಡಿನ ನಿವಾಸಿಗಳು ಪುರಸಭೆಯ ಮುಂದೆ ಖಾಲಿ ಬಿಂದಿಗೆ ಹಿಡಿದುಕೊಂಡು ಬಂದು ಪ್ರತಿಭಟನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಪುರಸಭೆಯ ಅಧ್ಯಕ್ಷರು ಹಾಗೂ ಮುಖ್ಯಾಧಿಕಾರಿ ಇವರನ್ನ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡ ಪ್ರಸಂಗ ಜರುಗಿದೆ. ಕಳೆದ ಹತ್ತು ದಿನಗಳಿಂದ ಸಮರ್ಪಕವಾಗಿ ಕುಡಿಯುವ ನೀರು ಪೂರೈಸ್ತಾ ಇಲ್ಲ. ಈ ಬಗ್ಗೆ ನಾವು ಯಾರನ್ನ ಕೇಳಬೇಕು ಅಂತ ಮಹಿಳೆಯರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ತದನಂತರ ಪುರಸಭೆಯ ಮುಖ್ಯಾಧಿಕಾರಿ ಮಹೇಶ್ ಹಡಪದ ಹಾಗೂ ಅಧ್ಯಕ್ಷೆ ಯಲ್ಲವ್ವ ದುರ್ಗಣ್ಣವರ್ ಇನ್ನು ಎರಡು ಮೂರು ದಿನದಲ್ಲಿ ನೀರಿನ ಸಮಸ್ಯೆಯನ್ನು ಬಗೆಹರಿಸುವುದಾಗಿ ಭರವಸೆ ಕೊಟ್ಟಿದ್ದಾರೆ. ಚಂದ್ರಶೇಖರ್ ಸೋಮಣ್ಣವರ, ಗದಗ.
ನೀರ್ ಯಾಕೆ ಬಿಡಂಗಿಲ್ಲ ನಮ್ಗ? ನಮ್ಮ ನೀರ್ ಯಾಕೆ ಬಿಡಂಗ ಅಷ್ಟ ಹೇಳು. ಯಾವಾಗ ಬೇಕು ನಮ್ಮ ನೀರು?
ನಿಮ್ಮ ಮನೆ ಹತ್ರ ಬಂದಿಲ್ರಿ, ನೀವು ಅವ್ರ ಕೂಡ ನಿಂದ್ರಿ ಈಗ.
ನೀರ್ ಯಾಕೆ ಬಿಡಂಗ ಅಷ್ಟ ಹೇಳ್ರಿ. ಮುನ್ಸಿಪಾಲ್ಟಿ ನೀರ್ ಐತಿಲ್ರಿ.
ಏ ನಿಂದ್ರಿ, ಈಗೇನು
ನೀರ್ ಯಾಕಿಲ್ರಿ? ಯಾವಾಗ ಬರಾದಾಕತ್ತಲ್ರಿ ಮುನ್ಸಿಪಾಲ್ಟಿ ಅದ. ಅದೇ ಕೆಟ್ಟದ್ ಹಂಗಿಲ್ಲ, ಕರೆಕ್ಟ್ ಮತ್ತೆ ಕೆಟ್ಟದ್ ಹಾಕ್ರಿ ಅದ. ಕೆಟ್ಟದ್ ಎಲ್ಲ ಕರೆಕ್ಟ್ ಮಾಡ್ಸಂಗಿಲ್ಲ ನೀವು. ನೀವು ಕರೆಕ್ಟ್ ಮಾಡ್ಸಂಗಿಲ್ಲ ಅದನ್ನ. ಆಹಾ, ಬರಂಗಿಲ್ಲ ಅವ್ರು, ಮಾಡಂಗಿಲ್ಲ ಅವ್ರು, ಕರೆಕ್ಟ್ ಮಾಡಂಗಿಲ್ಲ ಅವ್ರು. ಆಕ ಮಾಡ್ತಾರ ಹೋಗ್ತೈತಿ. ಐದು ರೂಪಾಯಿ ಕೊಟ್ಟು ನೀರ್ ಬರ್ತಾರೆ ಇಂಜೆಕ್ಷನ್. ಕೊಡ್ ಬಂದ್ ಕೊಡ್ತಾರೆ, ಕೈ ಕೊಡ್ ರೂಪಾಯಿ ಕೊಟ್ಟು ನೀರ್ ಬರ್ತಾರೆ. ಗಾಡಿ ಅಂತ ನಾವು ಗಾಡಿ ಅಂದ್ರೆ ಏನ್ ನೀರ್ ಹೋಗಿ ಆಗ್ಬೇಕಿಲ್ಲ. ಹಳೆ ನೀರ್ ಹಾಕಿಲ್ರಿ.
ಆಗೋದಲ್ರಿ.
ಮುನ್ಸಿಪಾಲ್ಟಿ ಮಿಷನ್ ಕಟ್ಟಾತಲ್ರಿ.
ಮಿಷನ್ ಕಟ್ತಾವ, ನೀರ ಬಿಡಂಗಿಲ್ಲ. ಮಿಷನ್ ಯಾಕ್ ಕಟ್ತಾವ್ರಿ ಅವ? ಇಲ್ಲ, ಸಿಗಂಗಿಲ್ಲ.
ಮೆಕ್ಯಾನಿಕ್ ಸಿಗಂಗಿಲ್ಲ.
ಮಿಷನ್ ಸಿಗ್ತೈತಿ.
ಮಿಷನ್
ಮೋಟರ್
ಎಲ್ಲ ಸಾರ್ವಜನಿಕರಿಗೆ ವಿನಂತಿಸುವುದೇನೆಂದ್ರೆ, ನಾನೊಬ್ಬ ಮುಖ್ಯಾಧಿಕಾರಿಯಾಗಿ ಆ ಕುಡಿ ನೀರಿಂದು ಸಮಸ್ಯೆ ವಿಷಯದ ಬಗ್ಗೆ.
ಕುಡಿ ನೀರಿನ ವಿಷಯದ ಬಗ್ಗೆ ಎಲ್ಲ ವಾರ್ಡಲ್ಲಿ ಕೂಡ ಸಮಸ್ಯೆ ಇರುವುದಾಗಿ ಎಲ್ಲ ಬಂದು ಇವತ್ತೆ ನಮ್ಮ ಕಚೇರಿಗೆ ಬಂದಿದ್ದೀರಿ. ಆ್ಯಕ್ಚುಲಿ ಇದು ಫಸ್ಟ್ ಏನು ಮಾಡಿದ್ರೆ, ನಮ್ಮ ಕುಡಿ ನೀರು ಸುಮಾರು ಇಪ್ಪತ್ತೈದು ವರ್ಷದಿಂದ ನಮ್ಮ ಮೇವುಂಡಿಯಿಂದ ಲಕ್ಷ್ಮೇಶ್ವರಕ್ಕೆ ನೀರು ಸರಬರಾಜು ಕೊಳವೆ ಬಾವಿ ನಿರ್ಮಾಣ ಮಾಡಿದ್ದಾರೆ. ಅಲ್ಲಿ ಕೂಡ ಏನಾಗಿದೆ, ಅದು ಇಪ್ಪತ್ತೈದು ವರ್ಷದಿಂದ ಕೊಳವೆ ಬಾವಿ ನಿರ್ಮಾಣ ಆಗಿದ್ದಕ್ಕೆ ಆ ಕೊಳವೆ ಬಾವಿ ಏನಾಗಿದೆ, ಸ್ವಲ್ಪ ಅದ್ರ ಸ್ಟ್ರೆಂತನ್ನು ಕಳ್ಕೊಂಡಿದ್ದಾವೆ. ಯಾಕಂದರೆ ಪದೇ ಪದೇ ನಮಗೆ ಏನು ಮಾಡ್ತದೆ, ಮೇವುಂಡಿಯಿಂದ ಸುರುಣಿಗೆ, ಸುರುಣಿಗೆ ಜಾಕೋಲಿ ಬಂದು ಅಲ್ಲಿಂದ ನೀರು ಸರಬರಾಜು ಲಕ್ಷ್ಮೇಶ್ವರ ಪಟ್ಟಣಕ್ಕೆ ಬರ್ತದೆ. ಅದು ನೀರು ಫೋರ್ಸೆಬಲ್ ಇರುವುದರಿಂದ ಅದು ಅಲ್ಲೆಲ್ಲಿ ಡ್ಯಾಮೇಜ್ ಬರುವುದರಿಂದ ಹಿಂಗೆ ಸ್ವಲ್ಪ ಅಸ್ತವ್ಯಸ್ತ ಆಗ್ತದೆ. ಅದಕ್ಕೋಸ್ಕರ ನಾವೇನು ಮಾಡಿದ್ದೇವೆ, ಕೆ ಡಬ್ಲ್ಯೂ ಸಿಯಿಂದ ಒಂದು ಎಸ್ಟಿಮೇಟನ್ನು ಹಾಕೊಂಡಿದ್ದೇವೆ. ಮೂವತ್ತ್ಮೂರು ಕೋಟಿ ಎಪ್ಪತ್ತೈದು ಲಕ್ಷಕ್ಕೆ ನಾವು ಕ್ರಿಯಾಯೋಜನೆ ಮಾಡಿಕೊಂಡು ಆ ಮೊನ್ನೆ ಅಜೆಂಡದಲ್ಲೂ ಕೂಡ ಈ ಸಬ್ಜೆಕ್ಟನ್ನು ಇಟ್ಕೊಂಡು ಆ ಕೆ ಡಬ್ಲ್ಯೂ ಸಿ ಅವ್ರನ್ನ ಕರ್ಕೊಂಡು ಬಂದು ನಾವು ಒಳ್ಳೆ ಹೊಸದಾಗಿ ಇದು ಶಾಶ್ವತ ಪರಿಹಾರ ಆಗಬೇಕು ಅನ್ನೋ ಉದ್ದೇಶಕ್ಕೆ ಮೇವುಂಡಿಂದ ಸುರುಣಿಗೆ, ಸುರುಣಿಯಿಂದ ಟೋಟಲ್ ಆಗಿ ಇಲ್ಲಿಂದ ಹೊಸ ಪೈಪ್ಲೈನ್ ಮಾಡೋದಾಗಲಿ, ಆಮೇಲೆ ಹೊಸ ಪಂಪನ್ನು ಅಳವಡಿಕೆ ಮಾಡೋದಾಗಲಿ, ಆ ವಿಷಯದ ಬಗ್ಗೆ ಮೊನ್ನೆ ಜಿ ಬಿ ಒಳಗೆ ವಿಶೇಷ ಸಾಮಾನ್ಯ ಸಭೆದೊಳಗೆ ನಾವು ಇದೇ ವಿಷಯದ ಬಗ್ಗೆ ಪರ್ಟಿಕ್ಯುಲರ್ ಆಗಿ ಇಟ್ಕೊಂಡು ಡಿಸ್ಕಷನ್ ಮಾಡಿದ್ದೇವೆ. ಈಗೇನಾಗಿದೆ ಅಂದರೆ, ಆ ಬೇಸಿಗೆ ಟೈಮ್ನಲ್ಲಿ ಕೂಡ ನಾವು ಹಗಲಿರುಳು ಆ್ಯಕ್ಚುಲಿ ನಮ್ಮ ಪುರಸಭೆ ಸಿಬ್ಬಂದಿ ಏಳು ಜನ ವಾಲ್ಮನ್ಗಳಲ್ಲಿ ನಾವು ಹಗಲಿರಾತ್ರಿ ಕೆಲಸ ಮಾಡಿಕೊಂಡು ಕುಡಿ ನೀರು ವ್ಯವಸ್ಥೆಯನ್ನು ಕಲ್ಪಿಸಿದ್ದೇವೆ. ಅದೇ ರೀತಿಯಾಗಿ ಈಗೇನಾಗಿದೆ, ಅದು ಮೋಟ್ರನ್ನ ಏಳ್ನೂರ ಐವತ್ತು ಎಚ್ ಪಿ ಮೋಟ್ರ್ ಕೆಪಾಸಿಟಿ ಇದ್ದಂಥ ಮೋಟ್ರ್ ಒಂದು ಬಸ್ಟ್ ಆಗಿದೆ. ಅದಕ್ಕೋಸ್ಕರ ನಿನ್ನೆ ನನಗೆ ಗೊತ್ತಾದ್ಮೇಲೆ ನಿನ್ನಿಂದ ದಿನ ನಾನು ಕರೆಸಿ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಇದು ಕೂಡ ನನ್ನ ಕೌನ್ಸಿಲ್ ಗ್ರೂಪಲ್ಲಿ ಕೂಡ ಅವ್ರ ಕೌನ್ಸಿಲ್ ಗಮನಕ್ಕೆ ತಂದಿದ್ದೀನಿ, ಅಧ್ಯಕ್ಷರ ಗಮನಕ್ಕೆ ತಂದಿದ್ದೀನಿ. ಶಾರ್ಟ್ಕಟಾಗಿ ಇನ್ನು ಎರಡರಿಂದ ಮೂರು ದಿನದೊಳಗೆ ಇದು ನೀರಿನ ಬಗೆ ಬಗೆಹರಿಸುವಂಥ ವ್ಯವಸ್ಥೆ ನಾನು ಖಂಡಿತವಾಗಿ ಮಾಡ್ತೀನಿ.
ನಿವಾರಣೆ ರೀ ನಾವು. ನೀರ ಸಮಸ್ಯೆ ಏನಂದ್ರೆ ಇಪ್ಪತ್ತು ದಿನ ಆತ್ರಿ ಬಿಟ್ಟ ನೀರ ಬಿಡಂಗಿಲ್ರಿ. ಈಗ ಈ ಮುನ್ಸಿಪಾಲ್ಟಿ ಬರೋ ಮಟ್ಟ ಏನ್ ಹೇಳಲ್ರಿ. ಮುನ್ಸಿಪಾಲ್ಟಿ ಬಂದಿಂದ ಮೋಟರ್ ಕೆಟ್ಟತಿ ಅಂತಾರಿ. ನೀರ್ ಬಿಟ್ಟಿಂದ ಮ್ಯಾಗ ಅಲ್ಲಿ ಬಿಡ್ತಾರ್ರಿ ಮ್ಯಾಗ ಒಂದ್ ಟ್ಯಾಂಕಿ ಬಿಡ್ತಾರ್ರಿ, ಆಮೇಲೆ ಏ ನೀರ್ ಖಾಲಿ ಆಗ್ಯಾವ ಅಂತಾರ್ರಿ.
ಬಿಟ್ರು ವಾಲ್ ಕೆಡ್ತತ್ರಿ ಅದು.
ಹಂಗಾರ ನಾವ್ ಏನ್ ಮಾಡನ್ರಿ? ಸಣ್ಣ ಸಣ್ಣ ಮಕ್ಳು ಸೌಳ್ ನೀರ್ ಕುಡ್ದಾಟಾಡ್ತಾವ್ರಿ ಓಣ್ಯಾಗ. ಹುಡುಗರ್ ಮನ್ಯಾಗ ಕಳ್ಸದ್ರಿ ನಾವ್. ಅಲರ್ಜಿ ಆಗಾಕತ್ತೈತ್ರಿ ಮಕ್ಳಿಗೆ. ತಡ್ಕೊಂಡಾರ ತಡ್ಕೊಂತಾರಿ, ತಡ್ಕೊಂಡಿಲ್ದಾರ ಇಲ್ರಿ. ಮುಂದ್ ಮಾಡೋದ್ ಏನ್ರಿ ಹಂಗಾರ ನಾವು?
ಬರ್ಬೇಕ್ರಿ, ಏನ್ ಮಾಡ್ಬೇಕು?
ಶಾಲ್ಯಾಗ ಮಕ್ಳು
ಕಟ್ಸ್ಕೊಳಕಾಗಲಿ ವರ್ಷ ಆಗತ್ಲಿಲ್ಲ.
ಸೌಳ್ ನೀರ್ ಕುಡ್ಕೊಂಡ್ ಅಡ್ಡಾಡ್ತಾವ್ರಿ ಹುಡುಗರು ಓಣ್ಯಾಗ.
ಮುನ್ಸಿಪಾಲ್ಟಿ ಅಧಿಕಾರಿಗಳಿಗೆ, ನೀರು ಬಿಡದ ಅಧಿಕಾರಿಗಳಿಗೆ, ಮುನ್ಸಿಪಾಲ್ಟಿ ಅಧಿಕಾರಿಗಳಿಗೆ, ನೀರು ಬಿಡದ ಅಧಿಕಾರಿಗಳಿಗೆ.